ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು. ಶೇರ್ ಕಮೆಂಟ್ ಮಾಡೋದು ಮರೆಯದಿರಿ.
4 ವರ್ಷದ ಹಿಂದೆ ನಡೆದ ಘಟನೆ ಈಗ ಮುಂದುವರಿಯುತ್ತೆ. ವಿರಾಜ್ ಅವನ ತಾಯಿಯ ಜೊತೆಗೆ ಆಶ್ರಮ ಬಿಡ್ತಿದ್ದ. ಓಡೋಡಿ ಬರುವ ಶ್ರೀಧರ್ಗೆ ಹೇಗೆ ಕಲ್ಯಾಣಿ ಮುಂದೆ ಧೀರೇಂದ್ರ ಬಂದ ವಿಚಾರ ಹೇಳ್ಬೇಕೋ ಗೊತ್ತಾಗ್ಲಿಲ್ಲ. ಹಾಗೆ ನಿಂತ್ಬಿಟ್ಟ. ಆರಾಮಾಗಿ ಬನ್ನಿಮ್ಮ ಎಂದು ಕೈ ಹಿಡಿದು ಕರೆದುಕೊಂಡು ಕಾರಿದ್ದೆಡೆ ಹೋಗುವಾಗ ಕಲ್ಯಾಣಿ ಅಲ್ಲಿದ್ದ ಎಲ್ಲರಿಗೂ ಹೋಗಿ ಬರುವೆನೆಂದು ಹೇಳ್ತಿದ್ಲು. ಎಲ್ಲರಿಗೂ ಅನ್ನ ಹಾಕಿ ಆರೋಗ್ಯ ಕೊಟ್ಟ ಅನ್ನಪೂರ್ಣಿ ಸ್ವರೂಪರಾದ ಕಲ್ಯಾಣಿಗೆ ಅಲ್ಲಿದ್ದವರೆಲ್ಲ ಕೈ ಮುಗಿದು ನಮಸ್ಕರಿಸಿ ಕೃತಜ್ಞತೆ ಹೇಳ್ತಿದ್ರು. ಅಕ್ಷತಾ ರಮಣಕಾಂತ್ನ ಕೂಡ ವೀಲ್ ಚೇರ್ ಮೂಲಕ ಕರೆ ತಂದಾಗ, ರಾಜು, ಇವರಿಗೆ ಚಿಕಿತ್ಸೆ ಮುಂದುವರಿಸಿ, ಇವರು ನನ್ನ ಸೊಸೆ ತಂದೆ, ಜೋಪಾನವಾಗಿ ನೋಡ್ಕೊಳ್ಳಿ ಎಂದು ಕಲ್ಯಾಣಿ ಹೇಳಿ ಸೊಸೆ ಬಗ್ಗೆ ವಿಚಾರಿಸುವುದೇ ಮರ್ತಂತೆ, ರಾಜ ಎಲ್ಲೋ ಸಿರಿ, ಅವಳಿಗೆ ಹೇಳ್ ಬಂದ್ಯಾ, ಅವಳು ಕಾಯ್ತಾ ಇರ್ತಾಳೆ ಎಂದು ವಿಚಾರಿಸಲು, ಅಮ್ಮ ಅವಳಿಗೆ ಹೇಳಿಲ್ಲ, ಅದು ದೊಡ್ಡ ವಿಚಾರ, ಹೇಳ್ತೀನಿ ನಿಮ್ಗೆ, ನಡೀರಿ ಎಂದು ಕಾರ್ ಡೋರ್ ತೆರೆದಾಗ ಮತ್ತೊಂದು ಕಾರ್ ಅವರೆದುರಿಗೆ ಬಂದು ನಿಂತಿತ್ತು. ಈಗ ಎಲ್ಲರ ಗಮನ ಅದರ ಕಡೆಗೆ ಸಾಗಿತ್ತು. ಒಂದೆಡೆ ಧೀರೇಂದ್ರ ಕಾರಿಳಿದ್ರೆ ಇನ್ನೆರಡು ಕಡೆಯಿಂದ ಸಿರಿ ಹಾಗೂ ಕಲ್ಯಾಣಿ ಕಾರಿಳಿದರು. ಸಿರಿ ಕಣ್ಣು ವಿರಾಜ್ನ ಹುಡುಕಿ ವಿರಾಜ್ ಸರ್ ಎಂದರೆ ಅಲ್ಲಿದ್ದ ಕಲ್ಯಾಣಿಯನ್ನ ನೋಡಿದ ಗಿರಿಜಾ ಕಲ್ಯಾಣಿ ಎಂದು ಅಚ್ಚರಿಯ ನೋಟ ಬೀರಿ, ನೀನ್ ಬದುಕಿದ್ಯಾ ಎಂದು ಪ್ರಶ್ನಿಸಿಕೊಂಡರು. ಅವರ ಕಣ್ಣೇ ಅವರನ್ನು ನಂಬಲು ಘಾಸಿಯಾಗಿತ್ತಲ್ಲ, ಅದಕ್ಕೆ. ಅವ್ರ ಮಾತ್ ಕೇಳ್ತಾ ಇಳಿದ ಅಜ್ಜಿ ಮಗಳನ್ನ ನೋಡಿ, ಕಲ್ಯಾಣಿ, ನಮ್ ಕಲ್ಯಾಣಿ, ನಾನ್ ನೋಡ್ತಾ ಇರೋದು ಸತ್ಯವಾ ಎಂದು ಸಂತೋಷದ ಧಾರೆ ಸುರಿಸಿ ಕರೆದ್ರೆ ಕಲ್ಯಾಣಿ ಸಹ ಅಮ್ಮ ಎಂದು ಪ್ರೀತಿಯ ಧಾರೆ ಹರಿಸಿದ್ರು. ವಿರಾಜ್ ಕಾಣೆಯಾಗಿ 24 ಗಂಟೆಗಳೇ ಮೀರಿತ್ತು. ಅವನು ಕಾಣಿಸದೆ ಸಿರಿ ಅದೆಷ್ಟು ಕಂಗಾಲಾಗಿದ್ದಾಳೆಂದ್ರೆ ಒಂದ್ ಹನಿ ನೀರು ಕೂಡ ಸೇವಿಸಿರ್ಲಿಲ್ಲ ಹುಡುಗಿ. ಅವಳ ಮೊಗ ಬಿಸಿಲಿಗೆ ಒಣಗಿರುವ ರೋಜಾ ಹೂವಿನಂತೆ ಕಾಣ್ತಿದ್ರೆ ಕೈ ಕಾಲಿನಲ್ಲಿ ಶಕ್ತಿಯೇ ಇಲ್ಲದ ಹಾಗೆ ಹೆಜ್ಜೆ ಹಾಕಿದಳು. ಏನಾದ್ರೂ ಸೇವಿಸಿದ್ರೆ ಅಲ್ವಾ ಶಕ್ತಿ ಬರೋಕೆ. ವಿರಾಜ್ ಸರ್ ಎಂದು ಮೆತ್ತಗೆ ಹೇಳ್ತಿದ್ದವಳ ಕಣ್ಗಳು ನೀರು ಬತ್ತು ಹೋಗಿತ್ತು. ಅದೆಷ್ಟು ಒತ್ತಿದ್ಲು ಅವನ್ ಕಾಣದೆ ಅಂತ ಅವಳಿಗೆ ಗೊತ್ತು. ಅರೆ ಕಣ್ಣು ಬಿಡುತ್ತಾ ವಿರಾಜ್ ಸರ್ ಎನ್ನುತ್ತಾ ಬರ್ತಿದ್ದವಳನ್ನ ನೇರವಾಗಿ ನೋಡ್ತಿಲ್ಲ ವಿರಾಜ್, ಅತ್ತಿತ್ತ ಕಣ್ಣಾಡಿಸ್ತಿದ್ದ. ನೀವ್ ನಂಗ್ ಯಾಕ್ ಏನೋ ಹೇಳ್ದೆ ಎಂದು ಏನೋ ಪ್ರಶ್ನೆ ಮಾಡಲು ನೋಡ್ತಿದ್ದಾಳೆ. ಆದ್ರೆ ಪ್ರಶ್ನೆ ಮಾಡುವ ಶಕ್ತಿಯೂ ಇಲ್ಲ ಈಗ ಅವಳಲ್ಲಿ. ಅವನ್ ಕೂಡ ಅವಳ ಕಡೆಗೆ ನೋಡಿ ಪ್ರೀತಿಯ ಹೊಳೆ ಹರಿಸುತ್ತಿಲ್ಲ. ಬದಲಾಗಿ ಅವಳು ಯಾರೂ ತನಗೆ ಗೊತ್ತೇ ಇಲ್ಲ ಎನ್ನುವ ಹಾಗೆ ಅತ್ತಿತ್ತ ನೋಡುವುದು ಮುಂದುವರ್ಸಿದ. ಕಲ್ಯಾಣಿ ಎಂದು ಅಜ್ಜಿ ಆನಂದ ಬಾಷ್ಪ ಹರಿಸುವಾಗ ಅಮ್ಮ ಎಂದು ಕಲ್ಯಾಣಿ ಅವರನ್ನ ಅಪ್ಪಿದ್ರು. ನೀನು ನೀನಿನ್ನು ಎಂದ ಅಜ್ಜಿ ಮಾತು ಮುಗಿಯುವ ಮುನ್ನವೇ ಬದುಕಿದ್ದೀನಿ ಅಮ್ಮ ಎಂದಳು ಕಲ್ಯಾಣಿ. ಮಗಳನ್ನ ಅಪ್ಪಿ ಅಜ್ಜಿ ಕಣ್ಣೀರು ಸುರಿಸಿದ್ರು. ಸತ್ತ ಮಗಳನ್ನ ಮತ್ತೆ ನೋಡ್ತೇನೆ ಎಂದು ಅಜ್ಜಿ ಊಹೆ ಕೂಡ ಮಾಡಿರ್ಲಿಲ್ವಲ್ಲ, ಅದಕ್ಕೆ. ದಯವಿಟ್ಟು ಕ್ಷಮಿಸಿ, ಇಲ್ಲಿ ಗಣಪತಿನ ಬಿಡ್ತಾ ಇದ್ದಾರೆ, ತುಂಬಾ ಪಟಾಕಿ ಸದ್ದೆಲ್ಲ ಬರ್ತಾ ಇದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ ಆಯ್ತಾ. ಕಲ್ಯಾಣಿ ಎಂದು ಗಿರಿಜಾ ಕೂಡ ಅವಳ ಭುಜ ಮುಟ್ಟಿದಾಗ ಅಕ್ಕ ಎಂದು ಅಪ್ಪುತ್ತಾಳೆ ಕಲ್ಯಾಣಿ. ಆದ್ರೆ ಅಲ್ಲೇ ಇದ್ದ ಧೀರೇಂದ್ರ ಮಾತ್ರ ಸಿರಿ ವಿರಾಜ್ ಕಡೆಗೆ ನೋಡ್ತಿದ್ರು. ಇನ್ನೆಲ್ರಿಗೂ ಕಲ್ಯಾಣಿ ಸಿಕ್ಕ ಖುಷಿ ಇತ್ತು. ವಿರಾಜ್ ಸರ್ ಎಂದು ಸಿರಿ ಅವನನ್ನ ಗಮನಿಸಿದ್ಲು. ಅವನು ಎಂದಿನಂತೆ ಅವನ ಬಳಿ ಬರುವ ಹುಮ್ಮಸ್ಸು ತೋರಿಸ್ತಿಲ್ಲ, ಕಡೆ ಪಕ್ಷ ಅವಳ ಮೊಗವೂ ನೋಡ್ತಿಲ್ಲ. ಈಗ ಸಿರಿಗೆ ಯಾಕೆ ಈ ರೀತಿ ನಡ್ಕೊಳ್ತಾ ಇದ್ದಾನೆ ಎಂದು ತಿಳಿಲಿಲ್ಲ. ಹೆಚ್ಚು ಯೋಚನೆ ಮಾಡ್ತಿದ್ದಂತೆ ಅವಳ ತಲೆ ತಿರುಗುವ ಹಾಗೆ ಕಣ್ಣೆಲ್ಲ ಮಂಜು ಮಂಜಾಯ್ತು. ಆದರೂ ಲೆಕ್ಕಿಸದೆ ವಿರಾಜ್ ಸರ್ ಎಂದು ಮೆತ್ತಗೆ ಉಸಿರಾಡ್ತಾ ಅವನ ಕಡೆಗೆ ಹೆಜ್ಜೆ ಹಾಕ್ತಿದ್ಲು. ಇನ್ನೇನು ಅವನ ಸಮೀಪ ಬರಬೇಕು, ಅವಳ ತಲೆ ತಿರುಗಿದಂತಾಯ್ತು, ಕಣ್ಣು ಕತ್ತಲಾಯ್ತು. ವಿರಾಜ್ ಅವಳ ಕಣ್ಣಿಗೆ ಬಲು ದೂರ ನಿಂತಂತೆ ಕಾಣ್ತಿತ್ತು. ಅವನ ಕಡೆ ನೋಡಿದ್ರೂ ಅವನು ಇವಳತ್ತ ನೋಡದ ಕಾರಣ ಅವಳಿಗೆ ಆಲೋಚನೆ ಜೋರಾಯ್ತು ಸಿರಿಗೆ. ಹಾಗೆ ಕುಸಿಯುವ ಹಾಗೆ ಹಿಂದೆ ಬಾಲಲು ಒಂದು ಕ್ಷಣ ಅವಳ ಕಡೆಗೆ ನೋಡಿದವನು ಗಾಬರಿಯಿಂದ ಮಂಡೋದ್ರಿ ಎಂದು ಓಡೋಡಿ ಬರುವುದಕ್ಕೂ ಸಿರಿಗೆ ಒಂದು ಲಾರಿ ಗುದ್ದುವುದಕ್ಕೂ ಒಂದೇ ಸಮಯವಾಗಿತ್ತು. ಗುದ್ದಿದ ಗಾಡಿ ನಿಲ್ಲದೆ ಬಲು ಸ್ಪೀಡಲ್ಲಿ ಹೊರಟ್ಬಿಟ್ಟಿತ್ತು. ಹೇ ರಾಸ್ಕಲ್ ಎಂದು ವಿರಾಜ್ ರೋಷದಿಯ ಗಾಡಿ ಕಡೆ ನೋಡಿದ. ನೇಮ್ ಪ್ಲೇಟ್ ಕೂಡ ಇರಲಿಲ್ಲ ಗಾಡಿಗೆ. ಅದರ ಕಡೆ ಹೋದ್ರೆ ಮಡದಿ ಪ್ರಾಣಕ್ಕೆ ಆಪತ್ತು ಎಂದು ಅವಳ ಕಡೆಗೆ ಓಡೋಡಿ ಬಂದನು. ಎಲ್ಲರಿಗೂ ಒಂದು ಕ್ಷಣ ಏನಾಯ್ತೆಂದು ಅರ್ಥ ಮಾಡಿಕೊಳ್ಳುವಷ್ಟರಲ್ಲಿ ಆ ಲಾರಿ ಹೊಡೆತಕ್ಕೆ ರಕ್ತ ಹರಿಸುತ್ತಾ ಜೀವ ಕೈನಲ್ಲಿಟ್ಟುಕೊಂಡು ಕಣ್ಮುಚ್ಚಿದ್ಲು ಸಿರಿ. ಸಿರಿ ಎಂದು ಅರಚಿದವನು ತಡ ಮಾಡದೆ ಹತ್ತಿರದ ಆಸ್ಪತ್ರೆಗೆ ಸೇರಿಸಲು ತನ್ನ ಕಾರಲ್ಲೇ ಅವಳನ್ನ ಹಾಕೊಂಡು ಹೊರಟನು ಲಂಕಾಧಿಪತಿ. ಆನಂದಾಶ್ರಮ ಇದ್ದ ಜಾಗಕ್ಕೂ ಆಸ್ಪತ್ರೆಗೂ ಬಲು ದೂರದ ಪಯಣ. ಇತ್ತ ವಿರಾಜ್ಗೆ ಸಿರಿನ ನೋಡಿ ದಿಗಿಲಾಗ್ತಿತ್ತು. ಅವಳ ಹಣೆ ಹಾಗೂ ಕೈ ತೋಳಿನಿಂದ ರಕ್ತ ಹರಿದು ಬರ್ತಿತ್ತು. ಆದ್ರೂ ಧೃತಿಗೆಡದೆ ಗಾಡಿ ಓಡಿಸುತ್ತಾ ಆಸ್ಪತ್ರೆ ತಲುಪಿದನು. ಆಸ್ಪತ್ರೆಯಲ್ಲಿದ್ದ ಪ್ರತಿಯೊಬ್ಬರಿಗೂ ಕೇಳೋ ಹಾಗೆ ಸಿರಿನ ತನ್ನ ಕೈನಲ್ಲೇ ಹೊತ್ಕೊಂಡು ಡಾಕ್ಟರ್ ಎಂದು ಅರಚುತ್ತಾ ಒಳ ಬಂದಿದ್ದ. ಅವಳ ದೇಹದಿಂದ ಹರಿದು ಬರ್ತಿದ್ದ ರಕ್ತದ ಪ್ರಮಾಣ ಹೆಚ್ಚಾಗಿ ಸಿರಿ ಗಂಭೀರ ಸ್ಥಿತಿಗೆ ತಲುಪಿದಳು. ಅವಳ ಉಸಿರಾಟದಲ್ಲಿ ಏರುಪೇರು ಕಂಡವನೇ, ಎಲ್ಲಿ ಶೋ ನೋಡ್ತಾ ಇದ್ದೀರಾ ಡಾಕ್ಟರ್ ಎಂದು ಜೋರು ಜೋರಾಗಿ ಅರಚಾಡಿದ. ಅವನ ಕೂಗು ಗೋಳಾಟ ಹಿಂಸೆ ಕಂಡು ಇಡೀ ಆಸ್ಪತ್ರೆ ಕಕ್ಕಾಬಿಕ್ಕಿಯಾಗಿ ನಿಂತು ನೋಡ್ತಿತ್ತು. ಆಗ ವೈದ್ಯರು ಬಂದವರೇ, ಏನಾಯ್ತು ಮಿಸ್ಟರ್, ಇದು ಆಕ್ಸಿಡೆಂಟ್ ಕೇಸಾ? We have formalities ಎಂದು ಬಾಯ್ತೆರೆದಾಗ ಸಿಟ್ಟಾದವನು,
ಪ್ರಾಣ ಹೋಗೋಕ್ಕೂ ಮುಂಚೆ ಟ್ರೀಟ್ಮೆಂಟ್ ಶುರು ಮಾಡಿದ್ರ ಸರಿ, ಇಲ್ಲ ನಿಮ್ ಪ್ರಾಣನ ಇಲ್ಲೇ ಪರಲೋಕಕ್ಕೆ ಕಳಿಸ್ತೀನಿ ಫಾರ್ಮಾಲಿಟೀಸ್ ಅಂತೆ ಫಾರ್ಮಾಲಿಟೀಸ್. ಒಂದ್ ಪೇಷಂಟ್ ಪ್ರಾಣ ಹೋಗುವಾಗ ಎಂತ ಫಾರ್ಮಾಲಿಟೀಸ್ ನಿಮ್ದು? ಥೋ, ನಿಮ್ ಜನ್ಮಕ್ಕಿಷ್ಟು. ನನ್ ಹೆಂಡ್ತಿನ ಉಳಿಸ್ಕೊಟ್ರೆ ಸರಿ, ಇಲ್ಲ ನಿಮ್ಮ ಆಸ್ಪತ್ರೆ ನೀವು ಎಲ್ರೂ ಇಲ್ಲೇ ಸಮಾಧಿ ಆಗ್ಬಿಡ್ತೀರಾ
ಎಂದು ವಿರಾಜ್ ಹೇಳುವಾಗ ಬರುವ ಧೀರೇಂದ್ರ,
ಡಾಕ್ಟರ್, ಕಮಿಷನರ್ ಲೈನ್ನಲ್ಲಿದ್ದಾರೆ, ಮಾತಾಡಿ
ಎಂದು ಫೋನ್ ಅವರ ಕೈಗೆ ಕೊಟ್ರು. ಅವರೊಂದಿಗೆ ಮಾತಾಡಿದ ನಂತರ,
ಸಾರಿ ಸರ್, ಪ್ರೈವೇಟ್ ಆಸ್ಪತ್ರೆ ಅಂತ ಹಾಗೆ ಹೇಳಿದೆ, ಈಗ ಟ್ರೀಟ್ಮೆಂಟ್ ಕೊಡ್ತೀನಿ
ಎಂದು ಸಿರಿನ ಸ್ಟ್ರೆಚರ್ ಮೇಲೆ ಮಲಗಿಸಿ ಆಪರೇಷನ್ ಥಿಯೇಟರ್ಗೆ ಕರೆದೊಯ್ದ್ರು ಡಾಕ್ಟರ್. ಅಪ್ಪನ ಕಡೆಗೆ ದುರುಗುಟ್ಟಿ ಕೈ ಕಟ್ಕೊಂಡು ಓಟಿ ಮುಂದೆಯೇ ಕಾವಲಿ ಕಾಯ್ತಾ ನಿಂತನು ವಿರಾಜ್. ಸುಮಾರು 3 ತಾಸುಗಳ ನಂತರ ಹೊರಬಂದಿದ್ರು ವೈದ್ಯರು. ಅವರು ಹೊರಗಡೆ ಬಂದ ಕೂಡಲೇ,
ನನ್ ಮಂಡೋದರಿ ಹೇಗಿದ್ದಾಳೆ
ಎಂದು ಕೇಳಿದ ವಿರಾಜ್ ಹೆದರುತ್ತ. ಅಪಾಯದಿಂದ ಪಾರಾಗಿದ್ದಾರೆ ಎಂದರು ವೈದ್ಯರು. ಅದನ್ನ ಕೇಳಿ ಎಲ್ಲರಿಗೂ ಖುಷಿಯಾಯಿತು. ರಾಯರನ್ನ ನೆನೆದು ಕೈ ಮುಗಿದರು.
ಆದ್ರೆ ಈಗ್ಲೇ ನೋಡೋಕ್ಕಾಗಲ್ಲ, ಇನ್ನೂ ಅವರಿಗೆ ಜ್ಞಾನ ಬರಬೇಕು. Wait for another 4 hours. ಹಣೆಗೆ ಡೀಪ್ ಇಂಜುರಿ ಆಗಿತ್ತು, ತೋಳು ಕೂಡ ಡೀಪ್ ಆಗಿ ಬ್ಲೀಡ್ ಆಗಿದೆ. ಆಲ್ ಗುಡ್ now. 3 ತಿಂಗಳು ಕೈಗೆ ರೆಸ್ಟ್ ಕೊಡಿ
ಎಂದು ವಿರಾಜ್ ಬಳಿ ಬಂದವರು,
ನಿಮ್ ಹೆಂಡತಿಗೆ ಏನೂ ಆಗಿಲ್ಲ, ಯಾಕಂದ್ರೆ ಅವರ ಮೈಯಲ್ಲಿದ್ದ ಬ್ಲಡ್ ತೀರಾ ಲಾಸ್ ಆಗುವ ಮುನ್ನವೇ ನೀವು ಸರಿಯಾದ ಸಮಯಕ್ಕೆ ಇಲ್ಲಿಗೆ ಕರ್ಕೊಂಡು ಬಂದಿದ್ದೀರಾ. ಆಗ್ಲೇ ಫಾರ್ಮಾಲಿಟೀಸ್ ಅಂತ ಮಾತಾಡಿದ್ದಕ್ಕೆ ಕ್ಷಮೆ ಇರಲಿ, ಅವರು ಹುಷಾರಾಗ್ತಾರೆ, don't worry
ಎಂದು ಹೋದರು ವೈದ್ಯರು. ರಾಜ, ಏನೂ ಆಗಲ್ಲ ಕಣೋ, ಟೆನ್ಷನ್ ಆಗ್ಬೇಡ ಎಂದು ಅಜ್ಜಿ ಹೇಳುವಾಗ ತಲೆಯಾಡಿಸಿದನು. ಅವಳೆದೆ ಎಂದು ಊಟ, ಹಣ್ಣು, ಹಂಪಲು ಎಲ್ಲವನ್ನೂ ತಂದು ಕಾಯ್ತಿದ್ದ. ಅವಳಿಗೆ ಪ್ರಜ್ಞೆ ಬಂತು ಎಂದು ನರ್ಸ್ ಬಂದು ಹೇಳೋದಕ್ಕೆ ಬಕಪಕ್ಷಿಯ ಹಾಗೆ ಕಾದಾಡ್ತಿದ್ದ. ಒಂದೈದು ತಾಸಿನ ನಂತರ ನರ್ಸ್ ಬಂದು,
ವಿರಾಜ್ ಅವರೇ, ನಿಮ್ಮ ವೈಫ್ಗೆ ಪ್ರಜ್ಞೆ ಬಂತು
ಎಂದಳು. ಅದನ್ನ ಕೇಳಿದ್ದೆ ಅವನ ಮನಸ್ಸು ಕುಣಿದು ಕುಪ್ಪಳಿಸಿತು. ಓಡೋಡಿ ಬಂದವನು ವಾರ್ಡ್ ಬಳಿ ಬರುತ್ತಲೇ, ಗ್ರಾನಿ,
ಇದನ್ನ ಕೊಡು, ನಾನ್ ಬರ್ತೀನಿ
ಎಂದ. ಯಾಕೋ ರಾಜ, ಏನಾಯ್ತು ಎಂದು ಅಜ್ಜಿ ಕೇಳಲು,
ನೀವು ಹೋಗಿ, ನಾನ್ ಬರ್ತೀನಿ
ಎಂದು ಹೊರ ನಡೆದನು. ಮನೆಯವರೆಲ್ಲ ಸಿರಿನ ನೋಡಲು ಸಾಲು ಸಾಲಾಗಿ ವಾರ್ಡ್ಗೆ ಬಂದ್ರು. ಎಲ್ರೂ ಹೇಗಿದ್ಯಮ್ಮ ಎಂದು ವಿಚಾರಿಸಲು ಶುರು ಮಾಡಿದ್ರು. ಆದ್ರೆ ಸಿರಿ ಕಣ್ಣು ವಿರಾಜ್ನ ಹುಡುಕ್ತಿದೆ. ಸಿರಿ, ಈಗ ಹೇಗಿದ್ಯಾ ಎಂದು ಕಲ್ಯಾಣಿ ಹಣೆ ಸವರಿದಾಗ, ನೀವೇ ಅಲ್ವಾ ವಿರಾಜ್ ಸರ್ ಅವರಮ್ಮ ಕಲ್ಯಾಣಿ ಅಮ್ಮ ಎಂದು ಕೇಳಿದ್ಲು. ಹ್ಮ್ ಎಂದು ಅವರು ತಲೆ ಆಡಿಸಿದ್ರು. ಅಮ್ಮ, ವಿರಾಜ್ ಸರ್ ಎಲ್ಲಿ? ಅವ್ರು ನನ್ನ ಹುಡುಕ್ ಬರ್ಲಿಲ್ವಾ ಎಂದು ಸಿರಿ ಕಣ್ಣೀರು ಹಾಕ್ತಾ ಕೇಳಿದಾಗ, ಅವನಿನ್ನ ಬಿಟ್ಟು ಎಲ್ಲ ಹೋಗ್ತಾನೆ, ಮಂಡೋದರಿ ಮಂಡೋದರಿ ಅಂತ ಇಲ್ಲೇ ಇದ್ದ, ಈಗೇನೋ ಕೆಲ್ಸ ಅಂತ ಈಚೆ ಹೋದ ನೋಡು, ಈ ಹಣ್ಣು ಹಂಪಲು ನಿನ್ಗಾಗಿ ಅವನೇ ತಂದಿದ್ದು ಎಂದ್ರು ಅಜ್ಜಿ. ಆದ್ರೂ ಸಿರಿಗೆ ವಿರಾಜ್ ಯಾಕೋ ಬದ್ಲಾಗಿದ್ದಾನೆ ಅನ್ನಿಸ್ತು. ನಂಗಿಂತ ಇಂಪಾರ್ಟೆಂಟ್ ಕೆಲ್ಸ ಏನಿದೆ ಅಜ್ಜಿ ಎಂದು ಮೂತಿ ಮುರಿದಳು. ನನ್ ಸೊಸೆ ಮಗನ್ ಮೇಲೆ ಕೋಪ ಮಾಡ್ಕೊಳ್ಳೋದು ನೋಡೋಕೆ ಮುದ್ದಾಗಿದೆ ಸಿರಿ, ಅವನ್ ಹಾಗೆ ಗೊತ್ತು ತಾನೆ ಎಂದು ಕಲ್ಯಾಣಿ ಹೇಳುವಾಗ, ಅಮ್ಮ ನೀವ್ ಯಾಕೆ ವಿರಾಜ್ ಸರ್ನ ಬಿಟ್ಟು ಇಷ್ಟು ವರ್ಷ ದೂರ ಇದ್ರಿ ಎಂದು ಪ್ರಶ್ನೆ ಮಾಡಿದ್ಲು ಸಿರಿ. ಅದೇ ಪ್ರಶ್ನೆ ಗಿರಿಜಾದು ಕೂಡ.
ಕಲ್ಯಾಣಿ, ನೀನ್ ಯಾಕೆ ನಮ್ಮಿಂದ ದೂರ ಇದ್ದೆ ಎಂದು ಕೇಳಿದ್ಲು. ಕಲ್ಯಾಣಿ ಈಗ ತಲೆ ತಗ್ಸಿದ್ರು. ಯಾಕೆ ಸತ್ತವಳ ಹಾಗೆ ನಮ್ಮಿಂದ ದೂರ ಇದ್ದೆ ಎಂದು ಅಜ್ಜಿ ಕೂಡ ಪ್ರಶ್ನೆ ಮಾಡಿದ್ರು. ಆಗ ಅಮ್ಮ, ಈಗ ಅದೆಲ್ಲ ಯಾಕೆ ಬಿಟ್ಟಾಕಿ, ಹಳೇದನ್ನ ಕಿತ್ಕಿ ಹೊಸದನ್ನ ಹಾಳ್ ಮಾಡ್ಬೇಕಾ ಎಂದರು ಕಲ್ಯಾಣಿ. ಧೀರೇಂದ್ರ ಮಾತ್ರ ಸುಮ್ನೆ ನಿಂತಲ್ಲೇ ನಿಂತಿದ್ರು. ಮಗ ಯಾಕಿನ್ನೂ ಬಂದಿಲ್ಲ ಎನ್ನುವಂತೆ ಬಾಗ್ಲ ಕಡೆ ನೋಡ್ತಿದ್ರು. ಲೋ ಧೀರು, ನೀನಾದ್ರೂ ಕೇಳು, ಯಾಕೆ ನಿನ್ನ ಹೆಂಡತಿ ಇಷ್ಟು ವರ್ಷ ಎಲ್ರಿಂದ ದೂರ ಇದ್ಲು ಅಂತ ನಿಂಗೇನು ಆಶ್ಚರ್ಯ ಅನಿಸ್ಲಿಲ್ವೇನೋ
ಎಂದು ಅಜ್ಜಿ ಪ್ರಶ್ನೆ ಮಾಡಿದಾಗ ಕಲ್ಯಾಣಿ ಧೀರೇಂದ್ರ ಮುಖ ಮುಖ ನೋಡ್ಕೊಂಡ್ರು.
ಅಮ್ಮ ಎಂದು ಧೀರೇಂದ್ರ ಬಾಯಿ ಬಿಡುವ ಮುನ್ನವೇ, ವಿರಾಜ್ ಸರ್ ಬಂದ್ರ, ಈಗ್ಲಾದ್ರೂ ಬರ್ಬೇಕು ಅನಿಸ್ತಾ ಎಂದು ಪ್ರಶ್ನೆ ಮಾಡ್ತಿದ್ದ ಸಿರಿ ಧ್ವನಿ ಕೇಳಿಸ್ತು. ಈಗ ಎಲ್ರೂ ಅವಳ ಕಡೆ ನೋಡೋಕೆ ಶುರು ಮಾಡಿದ್ರು. ಅವನೇನು ಮಾತಾಡ್ಲೇ ಇಲ್ಲ. ಹೆಂಡತಿಗೆ ಆಕ್ಸಿಡೆಂಟ್ ಆಗಿದೆ, ಹೋಗ್ಲಿ ಕಣ್ಬಿಟ್ಟು ಮಾತಾಡುವಾಗ ಜೊತೆಗಿರ್ಬೇಕು ಅಂತ ಅನಿಸ್ಲಿಲ್ವಾ ಎಂದು ಸಿರಿ ಮುದ್ದಾಗಿ ಪ್ರಶ್ನೆ ಮಾಡಿದ್ಲು. ಆದ್ರೂ ವಿರಾಜ್ ಉತ್ತರಿಸ್ಲಿಲ್ಲ. ಯಾಕೆ? ಯಾಕಾದ್ರೆ ಲಂಕಾಧಿಪತಿ ಮಂಡೋದರಿನ ಆಸ್ಪತ್ರೆಗೆ ಸೇರ್ಸಿದ್ರೂ ಕೂಡ ಅವಳನ್ನ ಕ್ಯಾರೇ ಮಾಡ್ತಿಲ್ಲ ಅನ್ನೋ ರೀತಿ ವರ್ತಿಸ್ತಾ ಇರೋದು ಏನ್ ಕಾರಣ ಆಗಿತ್ತು? ಈ ಫ್ಲಾಶ್ ಬ್ಯಾಕ್ ಇನ್ನೂ ಮುಂದುವರಿಯುತ್ತೆ, ಮತ್ತೆ ಸಿಗುವ. ಗಣೇಶನ್ ಸೌಂಡ್ ಜಾಸ್ತಿ, ಅದಕ್ಕೆ ಕಟ್ ಮಾಡ್ತಾ ಇದ್ದೀನಿ, ಮತ್ತೆ ಮುಂದುವರಿಸ್ತೀನಿ. Thank you, bye bye.
Follow ಮಾಡಿ ಕಾಲ್ಪನಿಕ ಕಥಾಲೋಕ, ಮತ್ತೆ ಸಿಗುವ.